ಹಲೋ ವೀಕ್ಷಕರೇ, ನಮಸ್ಕಾರ. ಇವತ್ತು ಅಮ್ಮಂದಿರಿಗಾಗಿ ಯೂಸ್ಫುಲ್ ಆಗುವಂಥ ಒಂದು ಹೋಮ್ ಮೇಡ್ ಬ್ಯೂಟಿ ಟಿಪ್ಸ್ ಸ್ನೇಹಿತರೆ. ಮುಖದ ಮೇಲೆ ಈ ಥರ ಪಿಗ್ಮೆಂಟೇಷನ್ ರಿಮೂವ್ ಮಾಡುವಂಥದ್ದು ಒಳ್ಳೆ ಬ್ಯೂಟಿ ಟಿಪ್ಸ್ ಅನ್ಬೋದು. ಯಾಕಂದರೆ ಒಂದು ರೂಪಾಯಿ ಕೂಡ ಖರ್ಚು ಮಾಡ್ದೇ ಎಷ್ಟು ಚೆನ್ನಾಗಿ ಹೊಳಪು ತರ್ಬೋದಂತ ನೋಡ್ಬೋದು. ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ಒಂದೇ ಸರ್ತಿಗೆ ರಿಸಲ್ಟ್ ಮಾತ್ರ ತುಂಬಾ ಚೆನ್ನಾಗಿ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಯಾಕೆ ತಡ ಮಾಡ್ತೀರಾ? ನೀವು ಕೂಡ ಕೊರಿಯನ್ದವ್ರ ರೀತಿ ಸ್ಕಿನ್ನನ್ನು ಗ್ಲೋ ಮಾಡ್ಕೋಬೋದು. ಅದನ್ನು ಯಾವ ರೀತಿಯಾಗಿ ಯೂಸ್ ಮಾಡಬೇಕಂತ ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಇವಾಗ ನೋಡಿ, ಮನೆಯಲ್ಲಿ ಇರುವಂಥದ್ದೇ ನಾವು ಯೂಸ್ ಮಾಡಿ ನಾವು ನಮ್ಮ ಸ್ಕಿನ್ನನ್ನು ಹೊಳಪು ಮಾಡ್ಕೋಬೋದು ಸ್ನೇಹಿತರೆ. ಯಾಕಂದರೆ ದುಬಾರಿ ಕ್ರೀಮ್ ತರ್ತೀವಿ, ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡ್ತೀವಿ, ಸ್ಕಿನ್ ಹಾಳಾಗುತ್ತೆ ಸ್ನೇಹಿತರೆ. ಹಾಗೆ ಪಾರ್ಲರ್ಗೆ ಹೋಗ್ತೀವಿ, ಪಾರ್ಲರ್ ಕೂಡ ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡಿ ನಮ್ಮ ಸ್ಕಿನ್ನನ್ನು ಡ್ಯಾಮೇಜ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ನ್ಯಾಚುರಲಾಗಿ ನಾವು ಕೂಡ ಮನೇಲಿರುವಂಥದ್ದು ಯೂಸ್ ಮಾಡಿ ನಮ್ಮ ಸ್ಕಿನ್ನನ್ನು ಹೊಳಪು ಮಾಡ್ಕೋಬೋದು. ಎಲ್ಲರ ಮನೆಯಲ್ಲಿ ಕೂಡ ಇರುವಂಥದ್ದೇ ನೋಡಿ ಸ್ನೇಹಿತರೆ. ಫೇರ್ ಆ್ಯಂಡ್ ಲವ್ಲಿ ಕೋಲ್ಗೇಟ್ ಎಲ್ಲರೂ ಕೂಡ ಬಳಸೇ ಬಳಸ್ತೀರಾ. ಅದನ್ನು ಕೂಡ ನಾವು ಸ್ಕಿನ್ನಿಗೆ ಯೂಸ್ ಮಾಡುವಂಥ ರೀತಿ ನೋಡ್ಕೊಂಡ್ಬಿಡಿ ಸ್ನೇಹಿತರೆ. ಯಾವುದೇ ದುಬಾರಿ ಕ್ರೀಮ್ ಕೊಟ್ಟರು ಕೂಡ, ಎಷ್ಟು ದುಡ್ಡು ನಮ್ಗೆ ಕೊಟ್ಟರು ಕೂಡ ನಮಗೆ ಇಷ್ಟು ದುಬಾರಿ ಕ್ರೀಮ್ ಸಿಗೋಲ್ಲ, ಅಷ್ಟು ಒಳ್ಳೆಯ ರೀತಿಯ ವರ್ಕ್ ಮಾಡುತ್ತೆ. ಹಾಗಾದರೆ ನಾನಿವಾಗ ಫೇರ್ ಆ್ಯಂಡ್ ಲವ್ಲಿ ಕೋಲ್ಗೇಟ್ ತೊಗೊಂಡಿದ್ದೀನಿ. ಇವಾಗ ಒಂದು ಗಾಜಿನದ ಒಂದು ಬಟ್ಲು ತೊಗೊಳ್ತಾ ಇರೋವಂಥದ್ದು. ಫಸ್ಟಿಗೆ ತೊಗೊಳ್ತಾ ಇರುವಂಥದ್ದು ಕೋಲ್ಗೇಟ್ ಸ್ನೇಹಿತರೆ. ಕೋಲ್ಗೇಟ್ ಹಲ್ಲನ್ನು ಹೊಳಪು ಮಾಡುತ್ತೆ, ಹಲ್ಲನ್ನು ಬಿಳಿಯಾಗಿ ಇಡುತ್ತೆ. ಹಾಗೆ ನಮ್ಮ ಸ್ಕಿನ್ ಕೂಡ ಬಿಳಿಯಾಗಿರ್ಬೇಕಂದ್ರೆ ನಾವು ಇದನ್ನು ಯೂಸ್ ಮಾಡಬೇಕಾಗುತ್ತೆ. ಹಾಗಾಗಿ ಯಾರ ಸ್ಕಿನ್ ಸೆನ್ಸಿಟಿವ್ ಆಗಿದೆ ಅಂದರೆ ಅವರು ನೋಡಿಕೊಂಡು ಟ್ರೈ ಮಾಡಿ. ಯಾಕಂದರೆ ಸ್ಕಿನ್ ಯಾರ್ಯಾರ ಸ್ಕಿನ್ ಯಾವ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸ್ಕಿನ್ ರಿಲೇಟೆಡ್ ಆಗಿ ಯಾರ ಸ್ಕಿನ್ ತುಂಬಾ ಸಾಫ್ಟ್ ಆಗಿದೆ, ಸೆನ್ಸಿಟಿವ್ ಆಗಿದೆ ಅಂದರೆ ಸ್ವಲ್ಪ ಕೈ ಮೇಲೆ ಹಚ್ಕೊಂಡು ಇಲ್ಲ ಸ್ವಲ್ಪ ಮುಖದ ಮೇಲೆ ಹಚ್ಕೊಂಡು ನೋಡಬೇಕು. ಇವಾಗ ನಾನು ತೋರಿಸ್ತಾ ಇರುವಂಥ ರೀತಿಯಲ್ಲಿ ಇದನ್ನು ರೆಡಿ ಮಾಡ್ಕೊಳ್ಳಿ. ಒಂದು ಗಾಜಿನ ಬಟ್ಲಲ್ಲಿ ಸ್ವಲ್ಪ ಕೋಲ್ಗೇಟ್ ಹಾಕಿದ್ದೀನಿ. ಆಮೇಲೆ fair and lovely, fair and lovely ಎಲ್ಲರೂ ಕೂಡ ಬಳಸೇ ಬಳಸ್ತೀರಾ ಸ್ನೇಹಿತರೆ. ಫೇರ್ ಆ್ಯಂಡ್ ಲವ್ಲಿ ಮುಖ ವಾಶ್ ಮಾಡಿದ್ಮೇಲೆ ಯೂಸ್ ಮಾಡುವಂಥದ್ದು ಬೆಸ್ಟ್ ಅನ್ನೋರ. ಅದನ್ನು ಫೇರ್ ಆ್ಯಂಡ್ ಲವ್ಲಿ ತೊಗೊಂಡು ನಾವು ಈ ಥರ ಫೇಸ್ ಪ್ಯಾಕ್ಗೂ ಕೂಡ ಯೂಸ್ ಮಾಡುವಂಥದ್ದು, ಗ್ಲೋ ಮಾಡಿ ಗ್ಲೋನೆಸ್ ಜಾಸ್ತಿ ಮಾಡ್ಕೊಳ್ಳುವಂಥದ್ದು ಕೂಡ ಇರುವಂಥದ್ದು. ಇವಾಗ ಫೇರ್ ಆ್ಯಂಡ್ ಲವ್ಲಿ ಕೋಲ್ಗೇಟ್ ಸಮ ಪ್ರಮಾಣದಲ್ಲಿ ಹಾಕಿದ್ದೀನಿ. ಇವೆರಡೂ ಕೂಡ ಎಷ್ಟು ಬಿಳಿಯಾಗಿದೆ ಅದೇ ರೀತಿಯಾಗಿ ನಮ್ಮ ಸ್ಕಿನ್ನನ್ನು ಬ್ರೈಟ್ ವೈಟ್ ಎರಡೂ ಕೂಡ ಮಾಡುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ನಮ್ಮ ಸ್ಕಿನ್ ಮೇಲೆ ಪಿಗ್ಮೆಂಟೇಷನ್, ಡಲ್ನೆಸ್, ಇವಾಗ ಚಳಿಗಾಲ ಸಮಯ ಬಂದರೆ ನಮ್ಮ ಸ್ಕಿನ್ ಬಿಸಿಲಿಗೆ ಹೋಗಿ ಬಂದಮೇಲೆ ಕಪ್ಪಾಗುತ್ತೆ. ಆ ಕಪ್ಪು ಆಗಿರುವಂಥ ಸ್ಕಿನ್ ಕೂಡ ಗ್ಲೋ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ಟ್ರೈ ಮಾಡ್ಬೋದು. ಇವಾಗ ಫಸ್ಟಿಗೆ ಎರಡೂ ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಂದ್ರೆ ಎರಡೂ ಕೂಡ ಪರ್ಫೆಕ್ಟಾಗಿ ಒಂದು ಕ್ರೀಮ್ ರೆಡಿ ಆಗಬೇಕು, ಅಲ್ಲಿವರೆಗೂ ನಾನು ಇದನ್ನು ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದು ಮಿಕ್ಸ್ ಮಾಡಿದಾಯಿತು. ಚಳಿಗಾಲ ಬಂದರೆ ಸ್ಕಿನ್ ತುಂಬಾ ಡ್ರೈ ಆಗಿರೋಂಥ ಸಮಸ್ಯೆ ಇದ್ದರೆ ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಸೇರಿಸ್ಕೊಳ್ಳಿ. ಸ್ವಲ್ಪ ಅಂದರೆ ಒಂದು ನಾಲ್ಕರಿಂದ ಆರು ಹನಿಯಷ್ಟು ಕೊಬ್ಬರಿ ಎಣ್ಣೆ ಸೇರಿಸಿದ್ದೀನಿ. ಕೊಬ್ಬರಿ ಎಣ್ಣೆ ನಮ್ಮ ಸ್ಕಿನ್ನನ್ನು ಸಾಫ್ಟ್ ಆಗುತ್ತೆ, ಅದ್ರ ಜೊತೆಗೆ ನಮ್ಮ ಸ್ಕಿನ್ ಡ್ರೈ ಆಗೋದಿಲ್ಲ ಸ್ನೇಹಿತರೆ. ಆವಾಗ ನಮ್ಮ ಸ್ಕಿನ್ ಡ್ರೈ ಆಗದೆ ರೀತಿ ಕೇರ್ ಮಾಡಿದ್ರೇ ನಮ್ಮ ಸ್ಕಿನ್ ಕೂಡ ಚಳಿಗಾಲದಲ್ಲಿ ಹಾಳಾಗಲ್ಲ. ಹಾಗಾಗಿ ಇವಾಗ ನೋಡಿ ಕೊಬ್ಬರಿ ಎಣ್ಣೆ ಹಾಕಿದಾಯಿತು. ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತಾನೇ ಇದ್ದೀನಿ.
ಇಷ್ಟು ಕ್ರೀಮ್ ರೆಡಿ ಆಗಿರುವಂಥದ್ದು. ಈ ಕ್ರೀಮ್ ರೆಡಿ ಆದಮೇಲೆ ಲಾಸ್ಟಿಗೆ ನಾನು ಇದಕ್ಕೆ ಗುಲಾಬ್ ಜೆಲ್ ಸೇರಿಸ್ತಾ ಇದ್ದೀನಿ. ಗುಲಾಬ್ ಜೆಲ್ ನಮ್ಮ ಸ್ಕಿನ್ ಟೋನ್ ತುಂಬಾ ಚೆನ್ನಾಗಿ ಬ್ರೈಟ್ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಸ್ಕಿನ್ ಬ್ರೈಟ್ ವೈಟ್ ಮಾಡುತ್ತೆ, ಅದ್ರ ಜೊತೆಗೆ ನಮ್ಮ ಸ್ಕಿನ್ ಮೇಲೆ ಪಿಗ್ಮೆಂಟೇಷನ್ ರಿಮೂವ್ ಮಾಡುತ್ತೆ. ಈ ರೀತಿ ವರ್ಕ್ ಮಾಡುವಂಥದ್ದು ಯೂಸ್ಫುಲ್ ಆಗುವಂಥ ಈ ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡಿ ನೋಡಿ. ನಾನು ಲಾಸ್ಟ್ವರೆಗೂ ತೋರಿಸ್ತೀನಿ, ರಿಸಲ್ಟ್ ಕೂಡ ನೋಡಿಕೊಂಡು ಹೋಗ್ಬೋದು ಸ್ನೇಹಿತರೆ. ಯಾಕಂದರೆ ಅರ್ಧದಷ್ಟು ಸ್ಕಿಪ್ ಮಾಡಿದ್ರೆ ಅರ್ಧದಷ್ಟು ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ನೀವು ಕೂಡ ಫಾಲೋ ಮಾಡ್ಬೋದು. ಇವಾಗ ಅದು ರೆಡಿಯಾಗಿರುವಂಥದ್ದು ವೀಕ್ಷಕರೇ. ಇಷ್ಟು ಎಷ್ಟು ಸಾಕಾಗುತ್ತೆ ನಮ್ಮ ಸ್ಕಿನ್ ಪೂರ್ತಿಯಾಗಿ ಗ್ಲೋ ಮಾಡ್ಕೊಳ್ಳೋದಕ್ಕೆ. ಹಾಗಾದರೆ ಇದನ್ನು ನಾನು ಯಾವ ರೀತಿಯಾಗಿ ನನ್ನ ಸ್ಕಿನ್ ಮೇಲೆ ಯೂಸ್ ಮಾಡ್ತೀನಂತ ತೋರಿಸ್ಕೊಡ್ತಾ ಇದ್ದೀನಿ, ಅದು ಕೂಡ ನೋಡ್ಕೋಬೋದು ಸ್ನೇಹಿತರೆ. ಚಳಿಗಾಲ ಬಂದರೆ ಸ್ಕಿನ್ ಡ್ರೈ ಆಗುತ್ತೆ. ಹಾಗೆ ನೋಡ್ಬೋದು, ಸ್ಕಿನ್ ಸ್ವಲ್ಪ ಡ್ರೈ ಆದಮೇಲೆ ಸ್ಕಿನ್ ಕೂಡ ಡಲ್ನೆಸ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಡ್ರೈ ಆದಮೇಲೆ ನಮ್ಮ ಸ್ಕಿನ್ ತುಂಬಾ ಡಲ್ ಆಗುತ್ತೆ, ಕಪ್ಪಾಗುತ್ತೆ. ಆವಾಗ ನಾವು ಇದನ್ನು ರೆಡಿ ಮಾಡಿ ಯೂಸ್ ಮಾಡಿ. ಇವಾಗ ನನ್ನ ಸ್ಕಿನ್ ಮೇಲೆ ನಾನು ಅಪ್ಲೈ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು ಕೂಡ ಸ್ನೇಹಿತರೆ. ಎಲ್ಲರ ಸ್ಕಿನ್ನಿಗೆ ಸೂಟ್ ಆಗುತ್ತೆ ಅಂತ ನೋಡಿಕೊಂಡು ಟ್ರೈ ಮಾಡಿ. ಯಾಕಂದರೆ ಒಬ್ಬರೊಬ್ಬರ ಸ್ಕಿನ್ನಿಗೆ ಸಾಫ್ಟ್ನೆಸ್ ತುಂಬಾ ಸೆನ್ಸಿಟಿವ್ ಆಗಿರುತ್ತಲ್ವ, ಹಾಗಾಗಿ ಅವರು ನೋಡಿಕೊಂಡು ಟ್ರೈ ಮಾಡ್ಬೋದು. ಇವಾಗ ನಾನು ಮುಖದ ಮೇಲೆ ಎಲ್ಲ ಕಡೆ ಹಚ್ತಾ ಇದ್ದೀನಿ. ಎಲ್ಲ ಕಡೆ ಹಚ್ಚುವಾಗ ಸ್ವಲ್ಪ ನೋಡ್ಬೋದು ಉರಿತಾ ಆಗುತ್ತೆ, ಅಂದರೆ ಸ್ವಲ್ಪ ಉರಿಯುತ್ತೆ. ಯಾಕೆ ಉರಿಯುತ್ತೆ ಅಂದರೆ ಸ್ನೇಹಿತರೆ, ಓಪನ್ ಪಿಂಪಲ್ಸ್ ಇದ್ದರೆ ನಮ್ಮ ಸ್ಕಿನ್ ಈ ಥರ ಹಚ್ತೀವಲ್ವ, ಅದು ಓಪನ್ ಪಿಂಪಲ್ಸ್ ಎಲ್ಲ ಕೂಡ ಫಿಲಪ್ ಮಾಡ್ಕೊಳ್ಳುತ್ತೆ. ಆಮೇಲೆ ನಮ್ಮ ಓಪನ್ ಪಿಂಪಲ್ಸ್ ಏನಾಗುತ್ತೆ ಅಂದರೆ ಮತ್ತೊಂದು ಸರ್ತಿ ಈ ಥರ ಪಿಂಪಲ್ಸ್ ಆಗದೇ ರೀತಿ ಕೂಡ ಕೇರ್ ಮಾಡುತ್ತೆ. ಹಾಗಾಗಿ ಒಂದು ಐದು ನಿಮಿಷ ನಮ್ಮ ಮುಖದ ಮೇಲೆ ಹಚ್ಚಿದಾಗ ಸ್ವಲ್ಪ ಉರಿಯುತ್ತೆ. ಇದು ಉರಿದ್ರೇ ನಮ್ಮ ಸ್ಕಿನ್ನು ಚೆನ್ನಾಗಿ ಗ್ಲೋನೆಸ್ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಯಾರ ಮುಖದ ಮೇಲೆ ಜಾಸ್ತಿ ಪಿಂಪಲ್ಸ್ ಇದೆ, ಜಾಸ್ತಿ ಈ ಥರ ಪಿಗ್ಮೆಂಟೇಷನ್ ಇದೆ ಅಂದವರು ಸ್ಕಿನ್ ಉರಿಯುತ್ತೆ, ಇಲ್ದವರು ಸ್ಕಿನ್ ಉರಿಯೋಲ್ಲ ಸ್ನೇಹಿತರೆ. ಹಾಗೆ ಕಣ್ಣಿನ ಭಾಗದಲ್ಲಿ ಮಾತ್ರ ಹಚ್ಚೋದಕ್ಕೆ ಹೋಗಬೇಡಿ, ಸ್ವಲ್ಪ ಈ ಥರ ನಾನು ಹಚ್ತಾ ಇರೋಂಥ ರೀತಿಯಲ್ಲಿ ಹಚ್ಕೊಂಡು ತಗೋಬೇಕು. ಇದನ್ನು ನೀವು ವಾರದಲ್ಲಿ ಎರಡು ಸರ್ತಿ ಮಾಡಿದ್ರೆ ಸಾಕು, ನಿಮ್ಮ ಗ್ಲೋನೆಸ್ ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಒಂದೇ ಸರ್ತಿಗೆ ಎಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ ಮೇಲೆ ಇರುವಂಥದ್ದೆಲ್ಲ ಕೂಡ ರಿಮೂವ್ ಆಗುತ್ತೆ ಅಂತ ನೋಡಿ. ಪಾರ್ಲರಲ್ಲಿ ಸಾವಿರಾರು ರೂಪಾಯಿ ಕೊಟ್ಟರು ಕೂಡ ಇಷ್ಟು ಗ್ಲೋ ಬರಲ್ಲ, ಗ್ಲೋನೆಸ್ ಕೂಡ ಆಯಿತು, ಅದ್ರ ಜೊತೆಗೆ ಈ ಥರ ನಮಗೆ ರಿಸಲ್ಟ್ ಸಿಗಲ್ಲ. ಇವಾಗ ನೋಡಿ ಎಲ್ಲ ಕಡೆ ಹಚ್ಕೊಂಡಾದಮೇಲೆ ಒಂದು ಹದಿನೈದು ನಿಮಿಷ ಬಿಟ್ಟೆ. ಹದಿನೈದು ನಿಮಿಷ ಬಿಟ್ಟಿದ ಮೇಲೆ ಪೂರ್ತಿಯಾಗಿ ಡ್ರೈ ಆಗಬೇಕು, ಕೈಗೂ ಕೂಡ ತಾಕಬಾರ್ದು. ಅಷ್ಟು ಡ್ರೈನೆಸ್ ಆದಮೇಲೆ ನಾನು ಇವಾಗ ಒಂದು ಸ್ವಲ್ಪ ಕಾಟನ್ ತೊಗೊಂಡಿದ್ದೀನಿ, ಹಾಗೆ ನೀರಲ್ಲಿ ಡಿಪ್ ಮಾಡಿ ಇವಾಗ ನಿಮಗೆ ರಿಮೂವ್ ಮಾಡಿ ತೋರಿಸ್ತೀನಿ. ತುಟಿಗಳು ಕೂಡ ಕಪ್ಪಾಗ್ತಾ ಇದೆ ಅಂತ ಅಂದಾಗ ಇದನ್ನು ನೀವು ತುಟಿಗಳ ಮೇಲೆ ಕೂಡ ಹಚ್ಬೋದು. ನನ್ನ ಸ್ಕಿನ್ ನೋಡಿ ಸ್ನೇಹಿತರೆ, ನಾನು ಇವಾಗ ರಿಮೂವ್ ಮಾಡ್ತಾ ಇದ್ದರೆ ಗೊತ್ತಾಗ್ತಾ ಇರುವಂಥದ್ದು ನನಗೆ ಮಾತ್ರ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಇರುವಂಥದ್ದು. ಗ್ಲೋ ನೋಡಿ ಸ್ನೇಹಿತರೆ, ಏನು ನಾವು ಪೂರ್ತಿಯಾಗಿ ವೈಟ್ ಇದ್ದರೆ ತುಂಬಾ ಚೆನ್ನಾಗಿ ಗ್ಲೋನೆಸ್ ಜಾಸ್ತಿ ಬರುತ್ತೆ ಅಂತೇನಿಲ್ಲ. ನಾವು ಬ್ಲ್ಯಾಕ್ ಇರಲಿ ವೈಟ್ ಇರಲಿ ಎಲ್ರಿಗೂ ಕೂಡ ಗ್ಲೋನೆಸ್, ನಮ್ಮ ಸ್ಕಿನ್ ಸ್ವಲ್ಪ ಹೊಳಪು ಬಂದರೆ ನಮಗೆ ಎಷ್ಟು ಆಶ್ಚರ್ಯ ಆಗುತ್ತಲ್ವ. ಹಾಗೆ ನಮ್ಮ ಸ್ಕಿನ್ ಎಷ್ಟು ಚೆನ್ನಾಗಿ ಇದನ್ನು ಯೂಸ್ ಮಾಡ್ತಾ ಹೋದರೆ ನಮ್ಮ ಸ್ಕಿನ್ ತುಂಬಾ ದಿನದಿಂದ ದಿನಕ್ಕೆ ವೈಟ್ನೆಸ್ ಜಾಸ್ತಿ ಆಗುತ್ತೆ.
ಇವಾಗ ಇದು ಕಾಟನ್ನಿಂದ ನಿಮಗೆ ಸ್ವಲ್ಪ ರಿಮೂವ್ ಮಾಡಿ ತೋರಿಸಿದ್ದೀನಿ. ಆಮೇಲೆ ನಾನು ಪೂರ್ತಿ ನೀರಲ್ಲಿ ವಾಶ್ ಮಾಡ್ಕೊಂಡು ಬರ್ತೀನಿ. ಸ್ವಲ್ಪ ನೀವು ಈ ಚಳಿಗಾಲ ಸಮಯ ಆದರೆ ಉಗುರು ಬೆಚ್ಚಗೆ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ. ನೋಡಿ, ನಾನು ಇವಾಗ ವಾಶ್ ಮಾಡ್ಕೊಂಡು ಬಂದ ಮೇಲೆ ನಿಮಗೆ ಒಂದು ಕಾಟನ್ ಬಟ್ಟೆಯಿಂದ ಒರೆಸಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನನ್ನ ಮುಖದ ತುಟಿ ಭಾಗದಲ್ಲಿ ತುಂಬಾ ಕಪ್ಪಾಗಿತ್ತು, ಅದು ಕೂಡ ರಿಮೂವ್ ಆಗಿರುವಂಥದ್ದು ನೋಡ್ತಾ ಇರ್ಬೋದು. ಸಣ್ಣ ಸಣ್ಣ ಪಿಂಪಲ್ಸ್ ಇರುತ್ತಲ್ವ ಸ್ನೇಹಿತರೆ, ಆ ಪಿಂಪಲ್ಸ್ ಕೂಡ ವೈಟ್ ಪಿಂಪಲ್ಸ್ ಎಲ್ಲ ಕೂಡ ರಿಮೂವ್ ಆಗುತ್ತೆ. ಒಳ್ಳೆ ರೀತಿ ವರ್ಕ್ ಮಾಡುತ್ತೆ. ಟ್ರೈ ಮಾಡ್ಬೋದು, ಏನೂ ಪರವಾಗಿಲ್ಲ ಸ್ನೇಹಿತರೆ. ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಚೆನ್ನಾಗಿ ಅನಿಸಿದ್ರೆ ಮತ್ತೆ ಮತ್ತೆ ಟ್ರೈ ಮಾಡಿ ನೋಡಿ. ಹಾಗಾದರೆ ಸ್ನೇಹಿತರೆ, ವೀಕ್ಷಕರೇ, ನಿಮಗೂ ಕೂಡ ಇದನ್ನು ಟಿಪ್ಸ್ ತೋರಿಸಿದ್ದೀನಲ್ವ, ಬ್ಯೂಟಿಫುಲ್ ಟಿಪ್ಸ್ ಅಮ್ಮಂದಿರಿಗಾಗಿ ಯೂಸ್ ಆಗುತ್ತೆ. ಅವರಿಗೂ ಕೂಡ ತೋರಿಸ್ಕೊಡಿ, ಅವರು ಕೂಡ ಟ್ರೈ ಮಾಡ್ಕೊಳ್ಳಿ. ನೋಡಿ, ತುಂಬಾ ಸಾಫ್ಟ್ ಆಗಿರುವಂಥ ಸ್ಕಿನ್ನು, ಹಾಗೆ ಚಳಿಗಾಲಕ್ಕೆ ವರ್ಕ್ ಮಾಡುತ್ತೆ. ಇವತ್ತಿನ ಯೂಸ್ಫುಲ್ ಟಿಪ್ಸ್ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ಸರ್ತಿ ಸಿಗೋಣ. Thank you for watching. ಧನ್ಯವಾದ.